ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾನು ಸಾಯುವ ಮುನ್ನ ನನ್ನ ಅಚ್ಚನಿಗೆ ಕೊಟ್ಟ ಮಾತುಗಳನ್ನು ಮುಗಿಸಬೇಕು. ಅವರಿಗೆ ಹೆಚ್ಚಿನ ಸಮಯವಿಲ್ಲ ಶೌರ್ಯ. ಇನ್ನು 2 ತಿಂಗಳಲ್ಲಿ ನನ್ನ ಅಚ್ಚ ಎಂದವಳು ಮಾತು ನಿಲ್ಲಿಸಿ ಗಟ್ಟಿಯಾಗಿ ಕಣ್ಣು ಮುಚ್ಚಿದರೆ ಅವಳ ಕಣ್ಣೀರು ಕೆನ್ನೆಗೆ ಇಳಿಯಲು ಶೌರ್ಯ ಬಹಳ ಮೃದುವಾಗಿ ಹೆಂಡ್ತಿ ಎನ್ನುತ್ತಾ ಅವಳ ಕೈ ಹಿಡಿದರೆ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುವ ಐಕ್ಯ, ನನ್ನ ಅಚ್ಚ ಇನ್ನೂ ಹೆಚ್ಚು ದಿನ ಬದುಕಲ್ಲ ಶೌರ್ಯ, 2 ತಿಂಗಳು ಉಳಿದರೆ ಹೆಚ್ಚು ಅಂತ ಹೇಳಿದ್ದಾರೆ ಡಾಕ್ಟರ್ ಎಂದಾಗ ಮೆಲ್ಲಗೆ ಅವಳ ಬಳಿ ಸರಿದವನು ಅವಳನ್ನು ಮೃದುವಾಗಿ ಆಲಂಗಿಸಿದ್ದ. 2 ನಿಮಿಷ ಮಾತ್ರ ಅತ್ತ ಐಕ್ಯ ಆಮೇಲೆ ಅವನನ್ನು ದೂರ ತಳ್ಳುತ್ತಾ, ತೆಗೆಯೋ ಕೈಯನ್ನು, ಸಣ್ಣ ಪುಟ್ಟ ಅವಕಾಶ ಸಿಕ್ಕರೂ ನೀನು ಬಿಡಲ್ಲ ಅಲ್ವಾ, ಕಿಂಗ್ ಆಫ್ ಅಡ್ವಾಂಟೇಜ್, ದೊಡ್ಡ ಅಡ್ವಾಂಟೇಜ್ ರಾಜ ನೀನು. ಹೀಗೆ ಸಮಾಧಾನ ಮಾಡ್ತಾ ಮಾಡ್ತಾ ಇನ್ನೊಂದು ರೌಂಡ್ ತಪ್ಪು ಮಾಡಿ ಸಾರಿ ಹೆಂಡ್ತಿ, ಸಂಯಮವನ್ನು ಕಳೆದುಕೊಂಡು ಬಿಟ್ಟೆ ಅಂತ ಹೇಳುವವನು ನೀನು ಎಂದು ಅವನಿಗೆ ಗದರಿದರೆ, ಇರಲಿ ಬಾರೆ ಹೆಂಡ್ತಿ, ಆ ರೀತಿ ಏನು ಮಾಡಲ್ಲ, ನೀನೆದುರು ಬಂದಾಗೆಲ್ಲ ನನ್ನ ಸಂಯಮ ಕೈ ಕೊಡುತ್ತೆ ಅನ್ನೋದು ಸತ್ಯವೇ. ಆದರೂ ನನ್ನ ಹೆಂಡತಿ ಅಳುವಾಗ ಸುಮ್ಮನಿರೋಕೆ ಆಗಲ್ಲ ನನಗೆ. ನಾನು ಕೂಡ ಮನುಷ್ಯನೇ ಹೆಂಡತಿ, ನೀನು ಅಳುವಾಗ ನನಗೆ ಸಹಿಸೋಕೆ ಆಗಲ್ಲ. ನಿನ್ನ ಕಣ್ಣೀರು, ನಿನ್ನ ಅಳು ನನ್ನ ಬಲಹೀನತೆ ಗೊತ್ತಾ? ನೀನು ಅಳುವಾಗ ನನಗೆ ನೋಡೋಕೆ ಆಗಲ್ಲ ಅಂತಲೇ ತಕ್ಷಣ ಮುಖವನ್ನು ಪಕ್ಕಕ್ಕೆ ಹಾಕಿಬಿಡ್ತೀನಿ ಅಥವಾ ಬೆನ್ನು ತಿರುಗಿಸಿ ನಿಂತು ಬಿಡ್ತೀನಿ ಎಂದವನು ಈಗಲೂ ಅವಳನ್ನು ಬಳಸಿಯೇ ಇದ್ದ. ಹಾಗೆ ಕಣ್ಣ ಹನಿಯನ್ನು ಜಾರಿಸಿದ್ದ ಅವಳ ಅರಳು ಕಣ್ಣುಗಳಿಗೆ ಮೃದುವಾಗಿ ಮುತ್ತಿಡುತ್ತಾನೆ. ಈ ಡವ್ವೆಲ್ಲ ಬೇಡ ಡೌರಾಜ, ನಾನು ಇದುವರೆಗೂ ನಿನ್ನನ್ನು ಒಂದು ಹಂತದವರೆಗೂ ನಂಬುತ್ತಿದ್ದೆ, ಆದರೆ ಇನ್ಮೇಲಿಂದ 1% ಕೂಡ ನಿನ್ನನ್ನು ನಂಬಲ್ಲ. ಬಾಯಿ ಬಿಟ್ಟರೆ ಬರೀ ಸುಳ್ಳು, ನಿನ್ನ ವರ್ತನೆಗಳೆಲ್ಲ ಬರೀ ನಾಟಕವೇ. ನಾನು ಅತ್ರೆ ನಿಂಗೆ ಸಹಿಸೋಕೆ ಆಗಲ್ವಾ? ಆದರೆ ನನ್ನ ಕಣ್ಣೀರಿನ ಮೂಲವೇ ನೀನು ತಾನೇ. ನನ್ನ ಜೀವನದಲ್ಲಿ ನಾನು ಎಷ್ಟೆಲ್ಲ ಅತ್ತಿದ್ದೀನೋ ಆ ಎಲ್ಲ ಅಳುವಿಗೂ ಆ ನೋವಿಗೂ ಮೂಲ ಕಾರಣವೇ ನೀನು. ಸಂಸಾರ ಆರಂಭಿಸಿದ 15 ದಿನದಲ್ಲಿ ನೀನು ನನಗೆ ಬೋರಾದೆ ಅಂತ ಹೇಳಿದೆ ಅಲ್ವಾ? ಆಗ ಒಳಗೊಳಗೆ ಎಷ್ಟು ಅತ್ತಿದ್ದೀನಿ ಅನ್ನೋದು ಗೊತ್ತಾ ನಿನಗೆ? ನಮ್ಮ ಸಿನಿಮಾ ಸಕ್ಸಸ್ ಆಯಿತು, ಮೊದಲ ದಿನವೇ ಒಳ್ಳೆಯ ರಿವ್ಯೂ ಸಿಗ್ತಾ ಇದೆ ಅಂತ ಎಷ್ಟು ಖುಷಿ ಖುಷಿಯಾಗಿ ನಿನ್ನೊಂದಿಗೆ ಬರ್ತಾ ಇದ್ದೆ. ಆದರೆ ರಾತ್ರಿ ಹೊತ್ತಲ್ಲಿ ನನ್ನನ್ನು ನಡು ರಸ್ತೆಯಲ್ಲಿ ಬಿಟ್ಟು ಹೋದ್ಯಲ್ಲ ಶೌರ್ಯ, ಆಗ ಎಷ್ಟು ನೋವಾಯಿತು ಗೊತ್ತಾ? ನಿನ್ನೊಂದಿಗೆ ನಮ್ಮ ಮಗುವಿನವರೆಗೂ ಚೆನ್ನಾಗಿ ಬದುಕಬೇಕು ಅಂದ್ಕೊಂಡಿದ್ದ ನನ್ನ ಕನಸಿಗೆ ನೀನೇ ಕೊಳ್ಳಿ ಇಟ್ಟಾಗ ನಾನೆಷ್ಟು ನೊಂದು ಬೆಂದು ಹೋದೆ ಅನ್ನೋದು ಗೊತ್ತಾ? ನನಗೆ ಬೇರೆ ಹುಡುಗಿಯರಂತೆ ಗೊಳೋ ಅಂತ ಅಳೋಕೆ ಗೊತ್ತಿಲ್ಲ ಶೌರ್ಯ. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಹಿಡಿತೀನಿ, ನನ್ನನ್ನು ಬಿಡಬೇಡ ಅಂತೆಲ್ಲ ಗೋಗರಿಯೋಕ್ಕೂ ಬರಲ್ಲ. ಆದರೂ ನಾನೊಂದು ಹೆಣ್ಣು ಕಣೋ, ಹೆಣ್ಣು ಅಂತ ನೋಡದಿದ್ರೂ ಅವಳಿಗೂ ಜೀವವಿದೆ ಅಂತ ನೋಡಿದ್ರು ಸಾಕಿತ್ತು. ಆದರೆ ಆಗೆಲ್ಲ ಎಷ್ಟು ನೋವು ಕೊಟ್ಬಿಟ್ಟೆ ಅಲ್ವಾ?
ಅಷ್ಟಾದರೂ ನನ್ನ ಪ್ರೀತಿ ಕಡಿಮೆಯಾಗಿರಲಿಲ್ಲ ಶೌರ್ಯ. ನಿನಗೆ ಆಕ್ಸಿಡೆಂಟ್ ಆಗಿದೆ ಅಂತ ತಿಳಿದ ಕೂಡಲೇ ಓಡೋಡಿ ಬಂದಿದ್ದೆ. ಆದರೆ ನೀನು ವಾಸಿಯಾದ ಕೂಡಲೇ ಮನೆಗೆ ಮತ್ತೊಂದು ಹೆಣ್ಣನ್ನು ಕರ್ಕೊಂಡು ಬಂದ್ಯಲ್ಲ, ಆಗ ನನಗೆ ಎಷ್ಟು ನೋವಾಗಿರಬಹುದು ಅಂತ ಯೋಚನೆ ಮಾಡಿದ್ದೀಯಾ ನೀನು? ನಿನ್ನೆದುರು ಧೈರ್ಯವಾಗಿ ನಿಂತರೂ ಕಣ್ಣೀರನ್ನು ಹಾಕದೆ ಹೋದರೂ ಒಳಗೊಳಗೆ ನಾನೆಷ್ಟು ಅತ್ತಿದ್ದೀನಿ, ಎಷ್ಟು ಕುಸಿದು ಹೋಗಿದ್ದೆ ಅನ್ನೋದು ನನಗೆ ಮಾತ್ರ ಗೊತ್ತು. ನನ್ನ ಮನೆಯವರೆದುರು ನನಗೇನೂ ಆಗೇ ಇಲ್ಲ, ತುಂಬ ಚೆನ್ನಾಗಿದ್ದೀನಿ ಅಂತ ನಾಟಕವಾಡುವಾಗೆಲ್ಲ ನಾನು ಒಳಗೊಳಗೆ ಅತ್ತಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಒಟ್ಟಿನಲ್ಲಿ ನನ್ನ ನೋವಿಗೆ ಮೂಲ ಕಾರಣವೇ ನೀನು ಎಂದವಳು ತಾನೇ ಅವನಿಂದ ದೂರ ಸರಿಯುತ್ತಾಳೆ. ಮತ್ತೆ ಇಬ್ಬರ ನಡುವೆಯೂ ಮಾತಿಲ್ಲ. ಕೆಲ ಹೊತ್ತಿನ ನಂತರ ತಾನೇ ಅವಳ ಕೈ ಹಿಡಿಯುವ ಶೌರ್ಯ, ನಾವು ಇನ್ಯಾವತ್ತೂ ಒಂದಾಗೋಕೆ ಸಾಧ್ಯನೇ ಇಲ್ವಾ ಹೆಂಡತಿ? ನೀನು ಯಾವತ್ತೂ ನನಗೆ ಕ್ಷಮೆ ಕೊಡೋದೇ ಇಲ್ವಾ? ನಾನು ನನ್ನ ತಪ್ಪನ್ನೆಲ್ಲ ತಿದ್ದಿಕೊಳ್ಳುತ್ತೇನೆ ಅಂದರೂ ನೀನು ವಾಪಸ್ ನನ್ನ ಬದುಕಿಗೆ ಬರಲ್ವಾ? ನಾವು ಮೊದಲಿನಂತೆ ಬದುಕೋಕೆ ಆಗಲ್ವಾ? ತಾಯಿಯ ಪ್ರೀತಿಯಿಂದ ವಂಚಿತನಾಗಿ ತಂದೆಯಿಂದ ತಿರಸ್ಕೃತನಾದವನು ಕಣೆ ಹೆಂಡತಿ. ಎಲ್ಲರೂ ಇದ್ದರೂ ಯಾರಿಲ್ಲದಂತೆ ಒಂಟಿಯಾಗಿ ಬೆಳೆದ ಹುಂಬ ನಾನು. ಆದರೂ ನಿನ್ನ ಮೇಲಿನ ಪ್ರೀತಿ ಮಾತ್ರವೇ ಸತ್ಯ. ನನಗೆ ಒಂದೇ ಒಂದು ಅವಕಾಶ ಕೊಡಲ್ವ ಹೆಂಡತಿ ಎಂದು ಮೃದುವಾಗಿ ಪ್ರಶ್ನಿಸಿದಾಗ, ನನ್ನ ಅಚ್ಚನಿಗೆ ನಿನ್ನನ್ನು ಕಂಡ್ರೆ ಇಷ್ಟವಿಲ್ಲ ಶೌರ್ಯ. ಮೊದಲೆಲ್ಲ ನಿನ್ನನ್ನು ಮನೆ ಮಗನಂತೆ ನೋಡ್ತಾ ಇದ್ರು, ತುಂಬ ಪ್ರೀತಿಸುತ್ತಿದ್ರು. ಆದರೆ ಈಗ ಅವರು ನಿನ್ನನ್ನು ದ್ವೇಷಿಸುತ್ತಾರೆ. ನನ್ನಚ್ಚ ಸ್ನೇಹಜೀವಿ, ಅವರು ಯಾರನ್ನು ಕೂಡ ದ್ವೇಷ ಮಾಡುವ ವ್ಯಕ್ತಿಯೇ ಅಲ್ಲ. ಆದರೆ ಅವರು ಸಹ ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನು ದ್ವೇಷಿಸುತ್ತಿದ್ದಾರೆ ಅಂದರೆ ಅದು ನೀನೇ. ನಾನು ನನ್ನ ಅಚ್ಚನಿಗೆ ಮಾತು ಕೊಟ್ಟಿದ್ದೇನೆ, ಆ ಮಾತಿನಂತೆ ನಡೆದುಕೊಳ್ಳಲು ಬಯಸುತ್ತೇನೆ. ನನಗೆ ನೀನು ಬೇಡ ಶೌರ್ಯ ಎಂದವಳು ಅವನ ಕಡೆ ನೋಡದೆ ಹೋದಾಗ, ಈಗಿನ ವಿಚಾರಗಳನ್ನು ಪಕ್ಕಕ್ಕಿರಿಸಿ ಹಳೆಯ ಪ್ರೀತಿಯನ್ನಾದರೂ ನೆನಪು ಮಾಡ್ಕೋ ಹೆಂಡತಿ ಎಂದವನಿಗೆ, ಹಳೆಯದು ಪ್ರೀತಿ ಅಂತ ಈಗ ಅನಿಸುತ್ತಿಲ್ಲ ನನಗೆ. ಆಗಲೂ ನಿನ್ನದು ನಾಟಕವೇ ತಾನೇ ಎಂದ ಹೆಣ್ಣನ್ನು ತನ್ನತ್ತ ತಿರುಗಿಸಿಕೊಂಡವನು, ನನ್ನದು ನಾಟಕವಲ್ಲ, ಅದು ಸಹ ಪ್ರೀತಿಯ ಒಂದು ರೂಪ. ಆದರೂ ನಿನಗೆ ಅದು ನಾಟಕ ಅನಿಸಿದರೆ ಪರವಾಗಿಲ್ಲ, ಕೊನೆ ಪಕ್ಷ ನಿನ್ನದು ನಿಜವಾದ ಪ್ರೀತಿಯೇ ತಾನೇ, ಆ ಪ್ರೀತಿಗೋಸ್ಕರ ಒಪ್ಪಿಕೋ ಎಂದಾಗ ಮತ್ತೆ ತಾನು ಹೇಗೆ ಅವನ ಪ್ರೀತಿಯ ಬಲೆಗೆ ಬಿದ್ದೆ ಎನ್ನುವುದನ್ನು ನೆನೆಯುತ್ತಾಳೆ ಐಕ್ಯ. ಅಂದರೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗೋಣ ಬನ್ನಿ. ಅಂದು ಯಾವುದೋ ಹೊಸ ನಂಬರ್ನಿಂದ ಅವಳಿಗೆ ಕರೆ ಬಂದಿತ್ತು. ಮಾಮೂಲಿ ಸಂಖ್ಯೆಗಳಿಗಿಂತ 3 ನಂಬರ್ ಹೆಚ್ಚಿಗೆ ಇರೋದನ್ನು ಗಮನಿಸಿದವಳು ಅನುಮಾನದಲ್ಲಿಯೇ ಕರೆ ಸ್ವೀಕರಿಸಿದರೆ, ಹಲೋ ಅಚ್ಚು ಎನ್ನುವ ಮೃದು ಮಧುರವಾದ ಗಂಡಸಿನ ಧ್ವನಿ ಕೇಳಿತ್ತು. ತಕ್ಷಣ ಇದು ಪ್ರಿನ್ಸ್ನ ಧ್ವನಿ ಎನ್ನುವುದನ್ನು ಗುರುತಿಸುತ್ತಾಳೆ ಐಕ್ಯ. ಕೆಲ ದಿನಗಳ ಹಿಂದಷ್ಟೇ ಅವನೊಂದಿಗೆ ಮಾತನಾಡಿದ್ಲಲ್ಲ, ಹಾಗಾಗಿಯೇ ಕಂಡು ಹಿಡಿದು ಪ್ರಿನ್ಸ್ ಎಂದು ಪ್ರಶ್ನಾರ್ಥಕವಾಗಿ ಕೇಳಲು, ಪರವಾಗಿಲ್ಲ, ನನ್ನ ಧ್ವನಿಯಿಂದಲೇ ನನ್ನನ್ನು ಕಂಡು ಹಿಡಿದು ಬಿಟ್ರಾ ನೀವು ಎಂದವನು ಮುದ್ದು ಮುದ್ದಾಗಿ ನಕ್ಕರೆ, ಮತ್ತೆ 2 ದಿನದ ಹಿಂದಷ್ಟೇ ಕೇಳಿರುವ ಧ್ವನಿಯನ್ನು ಮರೆಯೋಕ್ಕಾಗುತ್ತಾ? ಅದು ಸರಿ, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು? ನೀವ್ಯಾಕೆ ನನಗೆ ಕಾಲ್ ಮಾಡಿದ್ದು ಎಂದವಳು ತುಸು ಗಂಭೀರವಾಗಿ ಪ್ರಶ್ನಿಸುತ್ತಾಳೆ. ಮೊದಮೊದಲು ಐಕ್ಯಳಿಗೆ ಅವನು ತನಗೆ ಕರೆ ಮಾಡಿದ್ದು ಇಷ್ಟವಾಗಿರಲಿಲ್ಲ. ಸ್ಯಾಮ್ಗೆ ಬಹಳ ಫೋರ್ಸ್ ಮಾಡಿ ನಿಮ್ಮ ನಂಬರ್ನ ಕೇಳಿದ್ರು ಅವಳು ಕೊಡಲಿಲ್ಲ. ಕೊನೆಗೆ ಜೋಸೆಫ್ ಅಂಕಲ್ ಹತ್ರ ರಿಕ್ವೆಸ್ಟ್ ಮಾಡಿ ಅವಳಿಗೆ ತಿಳಿಯದಂತೆ ಅವಳ ಫೋನ್ನಿಂದ ನಿಮ್ಮ ನಂಬರ್ ತೆಗೆದುಕೊಡಿ ಎಂದಾಗ ಅವರು ಒಪ್ಪಿ ನಿಮ್ಮ ನಂಬರ್ ಕೊಟ್ಟಿದ್ದು ಎಂದ ಪ್ರಿನ್ಸ್ನ ಮಾತಿಗೆ ಕೋಪಗೊಂಡ ಐಕ್ಯ, ಯಾಕೆ ಅಂತ ಕೇಳಬಹುದಾ? ನನಗೆ ಈ ರೀತಿ ಕಾಲ್ ಮಾಡಿ ಮಾತನಾಡೋದೆಲ್ಲ ಇಷ್ಟವಾಗಲ್ಲ ಎಂದು ಜೋರು ಮಾಡಿದಾಗ, ಕೂಲಚ್ಚು, ಯಾಕಿಷ್ಟು ಕೋಪ ಮಾಡ್ಕೋತಾ ಇದ್ದೀರಾ? ನಾನೇನು ತಪ್ಪಾದ ಉದ್ದೇಶದಿಂದ ನಿಮಗೆ ಕಾಲ್ ಮಾಡಿಲ್ಲ. ನನ್ನ ಅಕ್ಕನ ಬಗ್ಗೆ ಮಾತನಾಡುವ ಸಲುವಾಗಿಯೇ ನಿಮಗೆ ಕಾಲ್ ಮಾಡಿದ್ದು. ಅಕ್ಕ ಯಾವಾಗಲೂ ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾಳೆ. ನೀವು ಅವಳನ್ನು ತುಂಬ ಕೇರ್ ಮಾಡ್ತೀರಂತೆ, ತುಂಬ ಚೆನ್ನಾಗಿ ನೋಡಿಕೊಳ್ತೀರಂತೆ. ಅವಳನ್ನು ಯಾರಾದರೂ ಆಡಿಕೊಳ್ಳುವಾಗ ನೀವು ಅವಳ ಬೆಂಬಲಕ್ಕೆ ಹೋಗ್ತೀರಾ, ಅವಳಿಗೋಸ್ಕರ ಎಲ್ಲರ ಜೊತೆಯೂ ಜಗಳವಾಡ್ತೀರಾ ಅಂತೆಲ್ಲ ಹೇಳಿದ್ದಾಳೆ. ಅಷ್ಟೇ ಅಲ್ಲ, ನನ್ನ ಅಕ್ಕನ ಜೀವನದಲ್ಲಿ ಸೋತಾಗ ಕುಗ್ಗಿದಾಗ ನೀವು ಅವಳಿಗೆ ಸ್ಫೂರ್ತಿ ತುಂಬುವ ಮಾತನಾಡುತ್ತೀರಾ, ಸ್ಫೂರ್ತಿ ತುಂಬುತ್ತೀರಾ, ಶಕ್ತಿಯಾಗಿ ನಿಲ್ಲುತ್ತೀರಾ ಅಂತಲೂ ಹೇಳಿದ್ದಾಳೆ. ಅದೆಲ್ಲವನ್ನು ಕೇಳಿದ ನಂತರವೇ ನಾನು ನಿಮಗೆ ಕರೆ ಮಾಡಿದ್ದು. ಅಷ್ಟೇ ಅಲ್ಲ, ನಮ್ಮಕ್ಕ ನಿಜವಾಗಿಯೂ ಈಗ ಬದಲಾಗಿದ್ದಾಳೆ. ಮೊದಲು ಜೀವನದಲ್ಲಿ ಸೋತು ಹೋಗಿದ್ದೇನೆ, ಬದುಕಲು ಯಾವ ನಿರೀಕ್ಷೆಯೂ ಇಲ್ಲ, ಯಾರೂ ನನ್ನನ್ನು ಇಷ್ಟಪಡುವುದಿಲ್ಲ ಎಂದೆಲ್ಲ ಸಾಯುವ ಮಾತನಾಡುತ್ತಿದ್ದವಳು ಇಂದು ಬದುಕುವ ಆಸೆಯನ್ನು ವ್ಯಕ್ತಪಡಿಸುತ್ತಾಳೆ. ಅಲ್ಲದೆ ಅವಳ ಮಾತುಗಳಲ್ಲಿ ನಿಮ್ಮ ಹೆಸರೇ ತುಂಬಿರುತ್ತದೆ. ಅದಕ್ಕೋಸ್ಕರ ನಿಮಗೆ ಧನ್ಯವಾದ ಹೇಳೋಕೆ ಕರೆ ಮಾಡಿದ್ದು. ಹಾಗೆ ಇನ್ಮೇಲೆ ನನ್ನ ಅಕ್ಕನನ್ನು ಇದೇ ರೀತಿ ನೋಡಿಕೊಳ್ಳಿ ಅಂತ ಮನವಿ ಮಾಡುವುದಕ್ಕೆ ಕರೆ ಮಾಡಿದ್ದು ಕಣ್ರಿ ಅಚ್ಚು. ನನ್ನ ಅಕ್ಕ ಬಹಳ ಸೂಕ್ಷ್ಮ ಮನಸ್ಸಿನ ಹೆಣ್ಣು. ಬಹುಶಃ ಅವಳಿಗೂ ತಾಯಿಯ ಪ್ರೀತಿ ದೊರಕಿದ್ರೆ, ಅವಳು ತಾಯಿಯ ಸಾಂಗತ್ಯದಲ್ಲಿ ಬೆಳೆದಿದ್ರೆ ಇಷ್ಟು ದುರ್ಬಲವಾಗ್ತಾ ಇರಲಿಲ್ಲ. ಆದರೆ ತಾಯಿಯಿಂದಲೇ ತಿರಸ್ಕೃತಳಾಗಿ ಬೆಳೆದ ಹುಡುಗಿ ಬೆಳೆಯುತ್ತಾ ಹೋದಂತೆ ಬಹಳ ಕುಗ್ಗಿ ಹೋದಳು ಅಚ್ಚು ಎಂದೆಲ್ಲ ಈಗಾಗಲೇ ಐಕ್ಯಳಿಗೆ ತಿಳಿದಿದ್ದ ವಿಚಾರಗಳನ್ನೇ ತಿಳಿಸುತ್ತಾನೆ ಪ್ರಿನ್ಸ್. ಆ ಮೂಲಕ ತನಗೆ ಅಕ್ಕನ ಮೇಲೆ ಬಹಳ ಕಾಳಜಿ ಇದೆ ಎನ್ನುವುದನ್ನು ಸಹ ತಿಳಿಸುತ್ತಾನೆ. ಆಗಲೇ ಐಕ್ಯಳಿಗೆ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿದ್ದು. ಅವನು ತನಗಾಗಿ ಕರೆ ಮಾಡಲಿಲ್ಲ, ಬದಲಾಗಿ ತನ್ನ ಅಕ್ಕನಿಗಾಗಿ ಕರೆ ಮಾಡಿದ್ದಾನೆ. ಅವನ ಉದ್ದೇಶ ತಪ್ಪಾಗಿದ್ರೆ ಖಂಡಿತವಾಗಿಯೂ ನನ್ನೊಂದಿಗೆ ಬೇರೆ ರೀತಿಯಲ್ಲಿ ಮಾತನಾಡುವ ಪ್ರಯತ್ನ ಮಾಡ್ತಿದ್ದ. ಆದರೆ ಅವನು ತನ್ನ ಅಕ್ಕನ ಹಿನ್ನೆಲೆ ಬಗ್ಗೆ ಹೇಳಿದ್ದಾನೆ. ಅಂದಮೇಲೆ ಹುಡುಗ ಒಳ್ಳೆಯವನೇ ಎಂದುಕೊಂಡ ಐಕ್ಯ ಕೂಡ ಅವನೊಂದಿಗೆ ಚೆನ್ನಾಗಿ ಮಾತನಾಡುತ್ತಾಳೆ. ಅಂದಿನಿಂದಲೇ ಅವರಿಬ್ಬರ ನಡುವಿನ ಮಾತುಕತೆ ಶುರುವಾಗಿದ್ದು. ಆದರೂ ಈ ವಿಚಾರವನ್ನು ಐಕ್ಯ ತನ್ನ ಗೆಳತಿಯಿಂದ ಮುಚ್ಚಿಡಲಿಲ್ಲ. ಬದಲಾಗಿ ನಿನ್ನ ತಮ್ಮ ಕರೆ ಮಾಡಿ ನಿನ್ನ ಬಗ್ಗೆ ಮಾತನಾಡಿದ್ರು ಎನ್ನುವ ಸತ್ಯವನ್ನೇ ಹೇಳುತ್ತಾಳೆ.
ಮಾರನೆಯ ದಿನವೂ ಪ್ರಿನ್ಸ್ ಕರೆ ಮಾಡಿದ್ದ. ರಾತ್ರಿ ಯಾಕೋ ಅಕ್ಕ ಅಳ್ತಾ ಇದ್ಲು ಎಂದು ಸುಳ್ಳನ್ನೇ ಹೇಳಿದ್ದ. ಯಾಕಿರಬಹುದು, ನನ್ನ ಹತ್ರ ಏನು ಹೇಳಿಲ್ವಲ್ಲ ಎಂದು ಐಕ್ಯ ಕೂಡ ಅವನೊಂದಿಗೆ ಮಾತನಾಡುವಾಗ, ಸಾರಿ ಅಚ್ಚು, ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ. ನಾನು ಇಲ್ಲೊಂದು ಅನಾಥಾಶ್ರಮಕ್ಕೆ ಬಂದಿದ್ದೆ, ಅಲ್ಲಿನ ಮೇಲ್ವಿಚಾರಕರು ಇರಲಿಲ್ಲ, ಈಗ ಬಂದಿದ್ದಾರೆ, ನಾನವರಿಗೆ ಚೆಕ್ ಕೊಟ್ಟು ಬರ್ತೀನಿ ಎಂದು ಕಾಲ್ ಕಟ್ ಮಾಡಿದ್ದ ಪ್ರಿನ್ಸ್. 10 ನಿಮಿಷದ ನಂತರ ಮತ್ತೆ ಕರೆ ಮಾಡಿದಾಗ, ಅನಾಥಾಶ್ರಮಕ್ಕೆಲ್ಲ ಹೋಗ್ತೀರಾ ಎಂದು ಇವಳು ಪ್ರಶ್ನಿಸಿದಾಗ, ಪ್ರತಿ ತಿಂಗಳು ಅಮ್ಮನ ಆಸ್ತಿಯಿಂದ ಒಂದಷ್ಟು ಶೇರ್ ಬರುತ್ತೆ ಅಚ್ಚು, ಅದನ್ನೆಲ್ಲ ಈ ರೀತಿ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ದಾನ ಮಾಡ್ತೀನಿ. ಅಷ್ಟೇ ಅಲ್ಲ, ಅಸಹಾಯಕರಿಗೆ, ನಿರ್ಗತಿಕರಿಗೂ ನಾನು ಸಹಾಯ ಮಾಡ್ತೀನಿ. ಈ ರೀತಿ ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಏನೋ ಒಂದು ರೀತಿಯ ನೆಮ್ಮದಿ ಸಿಗುತ್ತೆ ಅಚ್ಚು. ಇಷ್ಟೆಲ್ಲ ಆಸ್ತಿ ಇಟ್ಕೊಂಡು ನಾನೇನು ಮಾಡಲಿ ಹೇಳಿ? ನಾನು ಕೂಡ ತಾಯಿ ಇಲ್ಲದೆ ಬೆಳೆದವನು, ತಂದೆಯ ಪ್ರೀತಿಯಿಂದ ವಂಚಿತನಾದವನು. ಹಾಗಾಗಿ ನನ್ನಂತೆ ಯಾರಿಗೂ ಆಗಬಾರ್ದು ಎನ್ನುವ ಸಲುವಾಗಿಯೇ ಸಣ್ಣ ಶ್ರಮ ಪಡ್ತಾ ಇದ್ದೀನಿ. ಪ್ರತಿ ತಿಂಗಳು ಈ ರೀತಿ ಎಲ್ಲ ಕಡೆಗೂ ಹೋಗಿ ಬರ್ತೀನಿ, ಅವರೊಂದಿಗೆ ಕಾಲ ಕಳೆಯುತ್ತೇನೆ ಎಂದವನ ಒಳ್ಳೆಯ ಮನಸ್ಸಿಗೆ ಐಕ್ಯ ಮೆಚ್ಚುಗೆ ವ್ಯಕ್ತಪಡಿಸುತ್ತಾಳೆ. ಅದಾದ ಮೇಲೆ ಒಂದು ವಾರ ಅವನು ಕರೆ ಮಾಡಲಿಲ್ಲ. ಬದಲಾಗಿ ಸ್ಯಾಮ್ಗೆ ಕರೆ ಮಾಡಿ ಮಾತನಾಡುತ್ತಿದ್ದ. ಆಗೆಲ್ಲ ಅವಳ ಹತ್ತಿರವೇ ನಿನ್ನ ಫ್ರೆಂಡ್ ಅಚ್ಚು ಹೇಗಿದ್ದಾರೆ ಎಂದು ಕೇಳುತ್ತಿದ್ದ. ಸ್ಯಾಮ್ ಕೂಡ ಚೆನ್ನಾಗಿದ್ದಾಳೆ, ಇಲ್ಲೇ ಇದ್ದಾಳೆ ಎನ್ನುತ್ತಿದ್ದಳು. ಆಗಲೂ ಐಕ್ಯ ಅವನ ಬಗ್ಗೆ ಒಳ್ಳೆ ರೀತಿಯಲ್ಲೇ ಯೋಚನೆ ಮಾಡಿದ್ದಳು. ಹುಡುಗನ ಮನಸ್ಸಲ್ಲಿ ಕೆಟ್ಟ ಆಲೋಚನೆ ಇದ್ದಿದ್ರೆ 2 ಬಾರಿ ಮಾತನಾಡಿದ್ದನ್ನೇ ಹಿಡ್ಕೊಂಡು ಮತ್ತೆ ಮತ್ತೆ ಕಾಲ್ ಅಥವಾ ಮೆಸೇಜ್ ಮಾಡಿ ತೊಂದರೆ ಕೊಡ್ತಿದ್ದ. ಆದರೆ ಇವನು ಒಳ್ಳೆಯವನೇ ಎಂದು ಯೋಚಿಸುತ್ತಾಳೆ. ಒಂದು ವಾರದ ನಂತರ ಮತ್ತೆ ಕರೆ ಮಾಡಿದವನು ಮೊದಲು ತನ್ನ ಅಕ್ಕನ ವಿಚಾರ ಮಾತಾಡಿ ಬಳಿಕ ಯಾವಾಗಲೂ ಅಕ್ಕನ ವಿಚಾರಕ್ಕೆ ಕಾಲ್ ಮಾಡ್ತಾನೆ ಅಂತ ಯೋಚಿಸಬೇಡಿ. ನೀವು ಹೇಗಿದ್ದೀರಾ, ನಿಮ್ಮ ಬಗ್ಗೆಯೂ ಹೇಳಿ, ಮತ್ತು ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ ಎಂದೆಲ್ಲ ಕೇಳುವಾಗ ಐಕ್ಯ ಯಾವುದೇ ಮುಚ್ಚುಮರೆಯಿಲ್ಲದೆ ಎಲ್ಲ ವಿಚಾರವನ್ನು ಹೇಳುತ್ತಾಳೆ. ಈಗಾಗಲೇ ಅಕ್ಕನ ಮೂಲಕ ಎಲ್ಲವನ್ನೂ ತಿಳಿದಿದ್ರೂ ಅದೆಲ್ಲ ಹೊಸದು ಎನ್ನುವಂತೆ ಕೇಳುವ ಪ್ರಿನ್ಸ್ ಅವಳ ತಂದೆಯ ಬಗ್ಗೆ ಮಾತನಾಡುತ್ತಾ, ಇಲ್ಲಿ ಒಳ್ಳೆಯ ಡಾಕ್ಟರ್ ಇದ್ದಾರೆ ಅಚ್ಚು, ನೀವು ನಿಮ್ಮ ತಂದೆಯನ್ನು ಕರ್ಕೊಂಡು ಬಂದರೆ ನಾನೇ ಟ್ರೀಟ್ಮೆಂಟ್ ಕೊಡಿಸುತ್ತೇನೆ ಎಂದು ಕಾಳಜಿ ತೋರಲು, ಬೇಡ ಪ್ರಿನ್ಸ್, ಇಲ್ಲಿ ನನ್ನ ತಾತನೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಪಾರ್ಶ್ವವಾಯುಗೆಲ್ಲ ಇಂಗ್ಲೀಷ್ ಮೆಡಿಸನ್ಗಿಂತ ಆಯುರ್ವೇದಿಕ್ ಮೆಡಿಸನ್ ಒಳ್ಳೆಯದು ಎನ್ನುತ್ತಾಳೆ. ಅಂದಿನಿಂದ ಇಬ್ಬರ ನಡುವೆ ಮಾತುಕತೆ ತುಸು ಜೋರಾಗಿತ್ತು. ಅವನಂತೂ ಬೆಳಗ್ಗೆಯಿಂದ ಸಂಜೆಯವರೆಗೂ ನಾನು ಅದು ಮಾಡಿದೆ ಇದು ಮಾಡಿದೆ ಹಾಗೆ ಹೀಗೆ ಎಂದೆಲ್ಲ ಹೇಳುತ್ತಾ, ನೀವು ಅಕ್ಕನೊಂದಿಗೆ ಒಮ್ಮೆ ಆಸ್ಟ್ರೇಲಿಯಾಗೆ ಬನ್ನಿ, ನಾನೇ ನಿಮ್ಮನ್ನು ಕರೆಸಿಕೊಳ್ಳುತ್ತೇನೆ ಎನ್ನುವಾಗ ಮೊದಲು ನೀವು ನಮ್ಮ ಭಾರತಕ್ಕೆ ಬನ್ನಿ ಎನ್ನುತ್ತಿದ್ದಳು ಐಕ್ಯ. ಖಂಡಿತ ಬರ್ತೀನಿ, ಬಂದ ಕೂಡಲೇ ನಿಮ್ಮನ್ನು ಮೀಟ್ ಮಾಡ್ತೀನಿ, ನೀವು ಹೇಗಿದ್ದೀರಾ ಅಂತ ನೋಡುವ ಆಸೆ ನನಗೆ ಎಂದವನಿಗೆ ನಾನು ಕೂಡ ನಿಮ್ಮನ್ನು ನೋಡಲು ಕಾಯ್ತಾ ಇದ್ದೀನಿ.
ನಿಮ್ಮ ಅಕ್ಕನ ಹತ್ರ ಫೋಟೋ ಕೇಳಿದರೆ ಕೊಡಬಹುದೇನೋ, ಆದರೆ ನಿಮ್ಮನ್ನು ನೇರವಾಗಿ ನೋಡಬೇಕು ಎನ್ನುವ ಕಾತುರ ನನಗೆ. ಅಷ್ಟೆಲ್ಲ ಸಮಾಜ ಸೇವೆ ಮಾಡುವ ಹುಡುಗ ಹೇಗಿದ್ದಾರೆ ನೋಡುವ ಆಸೆ ನನಗೆ ಎನ್ನುತ್ತಿದ್ದ ಹೆಣ್ಣಿಗೆ ಪ್ರಿನ್ಸ್ ಕೂಡ ನಾನು ಕೂಡ ಹಾಗೆ ಮಾಡ್ತೀನಿ, ನೇರವಾಗಿಯೇ ನಿಮ್ಮನ್ನು ನೋಡಬೇಕು, ಅದಕ್ಕಿಂತ ಮುಂಚೆ ನಿಮ್ಮನ್ನು ಫೋಟೋದಲ್ಲಿ ನೋಡೋದಿಲ್ಲ ಎಂದಾಗ, ಇದೇ ಮಾತಾ, ನೀವು ನಿಮ್ಮ ಮಾತಿಗೆ ತಪ್ಪಬಾರದು ಎಂದ ಐಕ್ಯಳಿಗೆ ಖಂಡಿತವಾಗಿಯೂ ಮಾತಿಗೆ ತಪ್ಪಲ್ಲ, ನಿಮ್ಮನ್ನು ನೇರವಾಗಿ ನೋಡ್ತೀನಿ ಎಂದವನು ಆಡಿದ ಮಾತಿನಂತೆ 2 ತಿಂಗಳ ನಂತರ ಮತ್ತೆ ನೇರವಾಗಿ ಭಾರತಕ್ಕೆ ಬಂದು ಪರೋಕ್ಷವಾಗಿ ಅವಳನ್ನು ನೋಡಿ ಮಾತನಾಡಿಸಿ ಹೋಗಿದ್ದ. ಅದು ಕೂಡ ವಿಳಾಸ ಕೇಳುವ ನೆಪದಲ್ಲಿ. ಈ ಬಾರಿಯೂ ಮಂಗನಾದ ಐಕ್ಯ ಅವನು ಮತ್ತೆ ಬೇರೆ ವೇಷದಲ್ಲಿ ಬಂದು ಯಾವುದೋ ಅಡ್ರೆಸ್ ಕೇಳುವಾಗ ಅಡ್ರೆಸ್ ಹೇಳಿ ಕಳುಹಿಸಿದಳು. ಈ ರೀತಿಯಲ್ಲಿ ಅವಳನ್ನು ಹತ್ತಿರದಿಂದಲೇ ನೋಡಿ ಹೋಗಿದ್ದ ಪ್ರಿನ್ಸ್ ಎನ್ನುವ ಶೌರ್ಯ. ನಂತರ ಪ್ರತಿ ರಾತ್ರಿ ಪ್ರಿನ್ಸ್ ಕರೆ ಮಾಡುತ್ತಿದ್ದ. ಐಕ್ಯ ಕೂಡ ಅವನೊಂದಿಗೆ ಚೆನ್ನಾಗೇ ಮಾತನಾಡುತ್ತಿದ್ದಳು. ಹಾಗೆ ಹಬ್ಬಕ್ಕೂ ವಿಶ್ ಮಾಡುತ್ತಿದ್ದ. ಇವಳು ಸಹ ಅವನಿಗೆ ವಿಶ್ ಮಾಡುತ್ತಿದ್ದಳು. ಇದೇ ರೀತಿ ಸಣ್ಣ ಪುಟ್ಟ ಮಾತುಕತೆಯಲ್ಲಿ 8 ತಿಂಗಳನ್ನು ಸವೆಸಿದ ನಂತರ ಐಕ್ಯಾಳ ಜನ್ಮದಿನದಂದು ಅವಳಿಗೆ ವಿಶ್ ಮಾಡಿದ Prince, I think I'm in love with you Achu ಎಂದಿದ್ದ. ಆದರೆ ಅವನ ಮಾತನ್ನು ನಿರಾಕರಿಸುವ ಐಕ್ಯ, ಸಾರಿ, ನಾನು ಯಾವತ್ತೂ ನಿಮ್ಮನ್ನು ಆ ದೃಷ್ಟಿಯಿಂದ ಮಾತನಾಡಿಸಿಲ್ಲ ಪ್ರಿನ್ಸ್, ಒಬ್ಬ ಒಳ್ಳೆಯ ಗೆಳೆಯನಂತೆ ಮಾತನಾಡಿಸಿದ್ದು. ಈ ಪ್ರೀತಿ ಪ್ರೇಮವೆಲ್ಲ ನನ್ನ ಜೀವನಕ್ಕೆ ಒಗ್ಗದ ವಿಚಾರಗಳು. ಒಬ್ಬ ಒಳ್ಳೆಯ ಗೆಳೆಯನಂತೆ ಇರುವುದಾದರೆ ಇರಿ, ಇಲ್ಲವಾದರೆ ನನಗೆ ನಿಮ್ಮ ಫ್ರೆಂಡ್ಶಿಪ್ ಕೂಡ ಬೇಡ ಎಂದು ನೇರ ನೇರವಾಗಿ ಹೇಳುತ್ತಾಳೆ. ಅಂದಿನಿಂದ 2-3 ದಿನ ಅವನ ಕರೆಯೇ ಬರಲಿಲ್ಲ. ಪ್ರತಿದಿನ ಅವನಾಗಿಯೇ ಕರೆ ಮಾಡುತ್ತಿದ್ದ. ಇವಳಿಗೆ ಇತ್ತಲಿಂದ ವಿದೇಶಕ್ಕೆ ಕರೆ ಮಾಡಲಾಗುತ್ತಿರಲಿಲ್ಲ. ಅವಳು ಬಳಸುತ್ತಿದ್ದದ್ದೇ ಪುಟ್ಟ ಫೋನನ್ನು. ಸ್ಯಾಮ್ ಹತ್ತಿರ ಅವನ ಬಗ್ಗೆ ಕೇಳಿದರೆ, ಅದೇನೋ ಗೊತ್ತಿಲ್ಲ ಅಚ್ಚು, ಬಹಳ ಬೇಸರದಲ್ಲೇ ಇದ್ದಾನೆ. 10 ಬಾರಿ ಕರೆ ಮಾಡಿ ಮಾತನಾಡಿಸಿದ್ರೂ ಸರಿಯಾಗಿ ಮಾತನಾಡೋದಿಲ್ಲ. ನನ್ನ ತಮ್ಮ ಯಾವತ್ತೂ ಅತ್ತಿದ್ದನ್ನು ನಾನು ಕಂಡೇ ಇಲ್ಲ ಅಚ್ಚು. ಆದರೆ ಮೊದಲ ಬಾರಿಗೆ ಅವನು ಅಳುವುದನ್ನು ನೋಡಿದಾಗ ಬಹಳ ಬೇಸರವಾಯಿತು. ಯಾವುದೋ ಹುಡುಗಿಯನ್ನು ಲವ್ ಮಾಡ್ತಾ ಇದ್ನಂತೆ, ಆ ಹುಡುಗಿ ರಿಜೆಕ್ಟ್ ಮಾಡಿದ್ದಾಳೆ. ನಿಜವಾಗಿಯೂ ಅವಳು ಪೆದ್ದಿ ಮತ್ತು ಅನ್ಲಕ್ಕಿ. ನನ್ನ ತಮ್ಮನಂಥ ಹುಡುಗ ಸಿಗೋಕ್ಕೂ ಪುಣ್ಯ ಮಾಡಿರಬೇಕು. ಮೊದಲೇ ಬಹಳ ಸೂಕ್ಷ್ಮ ಮನಸ್ಸಿನ ಹುಡುಗ ನನ್ನ ತಮ್ಮ. ತಾಯಿಯನ್ನು ಕಳೆದುಕೊಂಡವನು ಮೊದಲ ಬಾರಿಗೆ ಯಾವುದೋ ಹುಡುಗಿಯನ್ನು ಇಷ್ಟಪಟ್ಟಿದ್ದ. ಆದರೆ ಅವಳು ರಿಜೆಕ್ಟ್ ಮಾಡಿದ್ದಾಳೆ. ಅದಕ್ಕೆ ಈಗ ಇವನು ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡ ಹಾಗೆ ಆಡ್ತಾ ಇದ್ದಾನೆ. ತುಂಬ ಕುಗ್ಗಿ ಹೋಗಿದ್ದಾನೆ. ಊಟ ತಿಂಡಿಯನ್ನು ಸಹ ಬಿಟ್ಟು ಕೂತಿದ್ದಾನಂತೆ ಎಂದು ಅತ್ತಾಗ, ಒಮ್ಮೆ ನಿನ್ನ ತಮ್ಮನಿಗೆ ಕರೆ ಮಾಡು, ನಾನು ಮಾತನಾಡಬೇಕು ಎನ್ನುತ್ತಾಳೆ ಐಕ್ಯ. ಆದರೆ ಪ್ರಿನ್ಸ್ ಅಲ್ಲಿ ಫ್ರೆಂಡ್ಸ್ ಜೊತೆ ಪಬ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ದಾನೆ. ಅವನಕ್ಕ ಸ್ಯಾಮ್ ಹೇಳಿದ್ದೆಲ್ಲ ಶುದ್ಧ ಸುಳ್ಳೆ. ಒಟ್ಟಿನಲ್ಲಿ ಐಕ್ಯ ಎನ್ನುವ ಪಾಪದ ಹುಡುಗಿ ತನಗರಿವಿಲ್ಲದಂತೆ ಅಕ್ಕ ತಮ್ಮ ಹರಡಿದ್ದ ಜಾಲಕ್ಕೆ ಬೀಳುತ್ತಿದ್ದಾಳೆ.